ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಜಮೀನಿನ ಅಳತೆಗೆ ಸಂಬಂಧಿಸಿದ ಪೋಡಿ ಮತ್ತು ಹದ್ದುಬಸ್ತು ಇವು ಎರಡಕ್ಕೂ ಮುಖ್ಯವಾಗಿ ವ್ಯತ್ಯಾಸ ಏನಿರುತ್ತೆ, ನಿಮ್ಮ ಒಂದು ಜಮೀನಿಗೆ ಯಾವ ಸಂದರ್ಭಗಳಲ್ಲಿ ಯಾವ ಸರ್ವೆ ಮಾಡಿಸಬೇಕು ಎಂಬುದು ನಿಮಗೆ ಗೊತ್ತಾಗುತ್ತೆ ಈ ಒಂದು ವಿಡಿಯೋ ಪೂರ್ತಿಯಾಗಿ ನೋಡಿದರೆ. ಹೌದು, ಸುಮಾರು ರೈತರು ಪೋಡಿ ಮತ್ತು ಹದ್ದುಬಸ್ತು ಇವು ಎರಡಕ್ಕೂ ವ್ಯತ್ಯಾಸ ಏನಿರುತ್ತೆ ಎಂದು ಕಮೆಂಟ್ಸ್ ಮಾಡಿರೋ ಸಲುವಾಗಿ ಈ ಒಂದು ವಿಡಿಯೋ ಮಾಡಿದ್ದೇವೆ. ಮೊಟ್ಟ ಮೊದಲಿಗೆ ಪೋಡಿ ಅಳತೆ ಅಂದರೆ ಏನು ಅಂತ ನೋಡೋದಾದರೆ, ಜಮೀನು ಖರೀದಿ ಮಾಡುವವರು ಅಂದರೆ ಜಮೀನು ಖರೀದಿಸೋರು ಅಂದರೆ ಒಂದು ಪೂರ್ಣ ಜಮೀನಿನ ಒಂದು ಭಾಗ ಮಾತ್ರ ಪ್ರತ್ಯೇಕಗೊಳಿಸಿ ಮಾರಾಟ ಮಾಡುವಾಗ ಮತ್ತು ಕುಟುಂಬದಲ್ಲಿ ಆಸ್ತಿ ಭಾಗ ಮಾಡಿಕೊಳ್ಳುವಾಗ ಮಾಡಿಸಲಾಗುವ ಆ ಒಂದು ಜಮೀನಿನ ಅಳತೆಯನ್ನೇ ಪೋಡಿ ಅಳತೆ ಎಂದು ಕರೆಯಬಹುದು. ಇದನ್ನು ಲೆವೆನಿ ಸ್ಕೆಚ್ ಅಂತಲೂ ಸಹ ಕರೆಯುತ್ತಾರೆ. ಇದು ನಿಮ್ಮ ಗಮನದಲ್ಲಿರಲಿ. ಹೌದು, ಕ್ರಯ ಅಂದರೆ ಸೇಲ್ ಡೀಡ್ ಆಗಿರ್ಬೋದು, ಪಾರ್ಟಿಷನ್ ಆಗಿರ್ಬೋದು ಅಥವಾ ಗಿಫ್ಟ್ ಎನ್ನುವ ಈ ಒಂದು ಉಪವಿಭಾಗಗಳಲ್ಲಿ ಇದರ ಅಳತೆ ಇದ್ದಿರುತ್ತೆ. ಇಲ್ಲಿ ಹೇಳಿರುವ ಯಾವುದೇ ಒಂದು ನೀವು ಮಾಡಿಸ್ಬೇಕಂದ್ರೂ ಸಹ ನೀವು ಪೋಡಿ ಅಳತೆಗೆ ಅರ್ಜಿ ಹಾಕಬೇಕಾಗುತ್ತೆ. ಇವಾಗ ಹದ್ದುಬಸ್ತು ನೋಡೋದಾದರೆ, ನಿಮ್ಮ ಒಂದು ಜಮೀನು ಅಕ್ಕಪಕ್ಕದವರು ಅಥವಾ ಬೇರೆ ಹೊರಗಿನವರಿಂದ ನಿಮ್ಮ ಜಮೀನು ಒತ್ತುವರಿ, ಅವರಿಂದ ಒತ್ತುವರಿ ಆಗಿದೆ ಎಂದು ನಿಮಗೆ ಕಂಡು ಬಂದರೆ ಆ ಒಂದು ನಿಮ್ಮ ಜಮೀನು ನೀವು ರಕ್ಷಿಸಿಕೊಳ್ಳಲು ನೀವು ಮಾಡುವ ಒಂದು ನಿಮ್ಮ ಜಮೀನಿಗೆ ಅಳತೆ ಮಾಡುವುದನ್ನೇ ಹದ್ದುಬಸ್ತು ಎಂದು ಕರೆಯಬಹುದು. ಇವಾಗ ಪೋಡಿ ಮತ್ತು ಹದ್ದುಬಸ್ತು ಇವು ಎರಡಕ್ಕೂ ಸಾಮಾನ್ಯ ವ್ಯತ್ಯಾಸಗಳು ಏನೇನಿರುತ್ತೆ ಅದನ್ನು ನೋಡೋಣ. ಪೋಡಿ ಅಳತೆಯಲ್ಲಿ ಅಕ್ಕಪಕ್ಕದ ಜಮೀನಿನ ಮಾಲೀಕರಿಗೆ ಅಂದರೆ ಪೋಡಿ ಮಾಡುವಾಗ ಅದರ ಒಂದು ಅಳತೆಗೆ ಅರ್ಜಿ ಹಾಕಿದ ನಂತರ ಅಳತೆ ಮಾಡುವಾಗ ಪಕ್ಕದ ಮಾಲೀಕರಿಗೆ ನೋಟಿಸ್ ಕೊಡುವುದಾಗಲಿ ಅಥವಾ ತಿಳುವಳಿಕೆ ಚೀಟಿ ಕೊಡುವುದಾಗಲಿ ಅವಶ್ಯಕತೆ ಬರೋದಿಲ್ಲ. ಆದರೆ ಹದ್ದುಬಸ್ತು ಅಳತೆಯಲ್ಲಿ ಹಾಗೆ ಮಾಡಲು ಬರುವುದಿಲ್ಲ. ಹದ್ದುಬಸ್ತು ಮುಂಚಿತವಾಗಿಯೇ ಅಕ್ಕಪಕ್ಕದ ಮಾಲೀಕರಿಗೆ ತಿಳುವಳಿಕೆ ಚೀಟಿ ಕೊಡಲಾಗುತ್ತೆ ಮತ್ತು ಅದರಂತೆ ಅಳತೆ ಒಂದು ಸಮಯದಲ್ಲಿ ಅವರ ಹಾಜರು ಇರುವುದು ಸಹ ಒಳ್ಳೆಯದು. ಅಕ್ಕಪಕ್ಕದ ರೈತರು ಪೋಡಿ ಅಳತೆಯನ್ನು ಖಚಿತವಾಗಿ ಮಾಡಬಹುದಾದರೂ ಅದನ್ನು ನೀವು ದೃಢೀಪಡಿಸಿಕೊಳ್ಳಬೇಕಾದರೆ ಪುನಃ ಮತ್ತೆ ನಿಮ್ಮ ಒಂದು ಜಮೀನಿಗೆ ಹದ್ದುಬಸ್ತು ಅಳತೆಗಾಗಿ ಅರ್ಜಿ ನೀವು ಹಾಕಬೇಕಾಗುತ್ತೆ. ಆದರೆ ಹದ್ದುಬಸ್ತು ಅಳತೆಯನ್ನು ಮೂಲ ದಾಖಲೆಗಳ ಸಹಾಯದಿಂದ ಅತ್ಯಂತ ಜಾಗರೂಕತೆಯಿಂದ ಮಾಡಲಾಗುತ್ತೆ ಈ ಒಂದು ಹದ್ದುಬಸ್ತು ಅಳತೆ. ಪೋಡಿ ಅಳತೆಯನ್ನು ಪರವಾನಗಿ ಪಡೆದ ಭೂಮಾಪಕರು ಮತ್ತು ಸರ್ಕಾರಿ ಭೂಮಾಪಕರಿಂದ ಮಾಡಿಸಲಾಗುತ್ತೆ ಈ ಒಂದು ಪೋಡಿ ಅಳತೆ. ಆದರೆ ಹದ್ದುಬಸ್ತು ಅಳತೆಯನ್ನು ಸರ್ಕಾರಿ ಭೂಮಾಪಕರಿಂದ ಮಾತ್ರ ಮಾಡಿಸಬಹುದು. ನೆನಪಿಡಿ, ಇಲ್ಲಿ ಎರಡು ಬಗೆಯ ಅಳತೆಗೆ ತಕರಾರು ಮಾಡಲು ಮತ್ತು ಮರು ಅಳತೆ ಮಾಡಿಸಲು ಅವಕಾಶ ಇದ್ದೇ ಇರುತ್ತೆ.
ಜಮೀನಿಗೆ ಪೋಡಿ ಯಾವ ಸಂದರ್ಭದಲ್ಲಿ ಮಾಡೋ ಸಂದರ್ಭ ಬರುತ್ತೆ ಅಂತಂದರೆ, ಜಮೀನು ಗಿಫ್ಟ್ ಮಾಡೋದಾಗಲಿ ಅಥವಾ ಒಂದು ಪಾರ್ಟಿಷನ್ ಮಾಡುವಾಗ ಅಥವಾ ಒಂದು ಜಮೀನಿನ ಒಂದು ಭಾಗ ಮಾತ್ರ ಮಾರಾಟ ಮಾಡಬೇಕೆಂದಾಗ ಮಾತ್ರ ಆ ಒಂದು ಜಮೀನಿಗೆ ಪೋಡಿ ಅಳತೆ ಮಾಡುವ ಸಂದರ್ಭ ಬರುತ್ತೆ. ಆದರೆ ಹದ್ದುಬಸ್ತುವಿನಲ್ಲಿ ಹಾಗಲ್ಲ. ಹೊಲದ ಸುತ್ತಳತೆ ಕಂಡುಹಿಡಿದು ಅಕ್ರಮವಾಗಿ ಪಕ್ಕದ ರೈತರು ವಶದಲ್ಲಿರುವ ಜಮೀನು ಗುರುತಿಸುವುದು ಆಗಿರುತ್ತೆ ಈ ಒಂದು ಹದ್ದುಬಸ್ತು ಅಳತೆ. ಪೋಡಿ ಮುಖಾಂತರ ಜಮೀನು ಅಳತೆಗೆ ಹೀಗೂ ಹಾಕಬಹುದು. ಒಂದು ಪಹಣಿಯಲ್ಲಿ ಇಬ್ಬರ ಮಾಲೀಕರ ಹೆಸರು ಇದ್ದು, ಒಂದೇ ಪಹಣಿಯಲ್ಲಿ ಪಹಣಿ ಪ್ರತ್ಯೇಕವಾಗಿ ಅಂದರೆ ಸಪ್ರೇಟ್ ಮಾಡ್ಕೋಬೇಕಂದ್ರೆ ಆವಾಗ ನೀವು ಜಮೀನು ಪೋಡಿ ಮಾಡಿ ನೀವು ಪ್ರತ್ಯೇಕ ಪಹಣಿ ಮಾಡಿಕೊಳ್ಳುವಾಗ ಸಹ ನೀವು ಪೋಡಿ ಅಳತೆಗೆ ಅರ್ಜಿ ಹಾಕುವ ಸಂದರ್ಭ ಬರುತ್ತೆ. ಆದರೆ ಹದ್ದುಬಸ್ತು ಹಾಗಲ್ಲ. ಏಕ ಮಾಲೀಕತ್ವದ ಪಹಣಿ ಇದ್ದರೆ ಮಾತ್ರ ಅರ್ಜಿ ಹದ್ದುಬಸ್ತುಗೋಸ್ಕರ ಸರಳವಾಗಿ ಸಲ್ಲಿಸಬಹುದು ಎಂದು ರೈತರು ಇದನ್ನು ಗಮನದಲ್ಲಿರಲಿ. ರೈತರಿಗೆ ಜಮೀನಿಗೆ ಪೋಡಿ ಮಾಡಬೇಕಾದ್ರೆ ಅದಕ್ಕೆ ಒಳಪಡುವ ಯಾರಾದರೂ ತಕರಾರು ಹಾಕಿದರೆ ಪೋಡಿ ಅಳತೆ ಕಾರ್ಯ ಕೆಲವೊಮ್ಮೆ ನಿಂತರೂ ನಿಲ್ಲಬಹುದು. ಆದರೆ ಹದ್ದುಬಸ್ತು ಅಳತೆ ಮಾಡುವ ಸಂದರ್ಭದಲ್ಲಿ ಯಾರೇ ಅಕ್ಕಪಕ್ಕದ ರೈತರಾಗಲಿ ಅಥವಾ ಸಾರ್ವಜನಿಕರಾಗಲಿ ತಕರಾರು ಮಾಡಲು ಬರೋದಿಲ್ಲ. ಏಕೆಂದರೆ ಒಂದು ವೇಳೆ ತಕರಾರಿಗೆ ಯೋಗ್ಯ ಇದ್ದರೆ ನೀವು ADLRಗೆ ಮನವಿ ಸಲ್ಲಿಸಬಹುದು. ಏಕೆಂದರೆ ಹದ್ದುಬಸ್ತು ಎನ್ನುವುದು ಏಕಮಾಲೀಕತ್ವದ ಪಹಣಿಯಾಗಿರುವುದರಿಂದ ಮತ್ತು ಮತ್ತೊಬ್ಬರ ಆಸಕ್ತಿಯನ್ನು ಇಲ್ಲಿ ಪರಿಗಣಿಸಬಾರದೆಂದು ಕೆಲವು ನಿಯಮಗಳಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ. ಆದರೆ ಕೇವಲ ಒಂದು ಸಂದರ್ಭದಲ್ಲಿ ಅಳತೆ ಕಾರ್ಯ ನಿಲ್ಲಿಸಬಹುದು. ಅದು ಯಾವುದೇ ಅಂತಂದರೆ, ಆಸಕ್ತರು ನ್ಯಾಯಾಲಯದಿಂದ ಅಳತೆ ಮಾಡಬಾರದೆಂದು ತಡೆಯಾಜ್ಞೆ ತಂದರೆ ಮಾತ್ರ ಅಳತೆ ಕೆಲವೊಮ್ಮೆ ನಿಲ್ಲಿಸಬಹುದು. ಜಮೀನು ಸರ್ವೆ ಮತ್ತು ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ಹಲವಾರು ವಿಡಿಯೋಗಳು ಮಾಡಿದ್ದೇವೆ. ಎಲ್ಲ ವಿಡಿಯೋಗಳ ಲಿಂಕ್ ಸಹ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ. ದಯವಿಟ್ಟು ನೋಡಿ, ಮಾಹಿತಿ ತಿಳಿದುಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.